ವಿಶ್ವದ ನಂಬರ್ 1 ಶ್ರೀಮಂತ, ಜಗತ್ತಿನ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಆಗಾಗ ಸುದ್ದಿಯಲ್ಲಿರ್ತಾರೆ. ಕೆಲವೊಂದು ನಿರ್ಧಾರಗಳಿಂದಲೇ ಎಲಾನ್ ಮಸ್ಕ್ ಸಖತ್ ಸೌಂಡ್ ಮಾಡ್ತಾರೆ. ಇದೀಗ ತಮ್ಮದೇ ಎಕ್ಸ್ ಸೋಷಿಯಲ್ ಮೀಡಿಯಾವನ್ನ ತಮ್ಮದೇ ಮತ್ತೊಂದು ಕಂಪನಿಗೆ ಮಾರಾಟ ಮಾಡಿದ್ದಾರೆ. ಎಲಾನ್ ಮಸ್ಕ್ 2022ರಲ್ಲಿ ಟ್ವಿಟರ್ ಖರೀದಿ ಮಾಡಿದ್ರು. ಇದಕ್ಕೆ ಬರೋಬ್ಬರಿ 44 ಬಿಲಿಯನ್ ಅಮೆರಿಕನ್ ಡಾಲರ್ ಅಂದ್ರೆ 3.40 ಲಕ್ಷ ಕೋಟಿ ನೀಡಿದ್ರು. ಬಳಿಕ ಟ್ವಿಟರ್ ಸೋಷಿಯಲ್ ಮೀಡಿಯಾವನ್ನ ಎಕ್ಸ್ ಆಗಿ ಬದಲಿಸಿದ್ರು. ಹಲವು ಹೊಸತನ, ಎಡಿಟಿಂಗ್, ನ್ಯೂ ಫೀಚರ್ಸ್ ನೀಡುವ ಮೂಲಕ ಹೊಸ ಕ್ರಾಂತಿಕಾರಿ ಸೃಷ್ಟಿಸಿದ್ರು. ಆದ್ರೀಗ ಅದೇ ಎಕ್ಸ್ ಸೋಷಿಯಲ್ ಮೀಡಿಯಾವನ್ನ ಮಾರಾಟ ಮಾಡಿದ್ದಾರೆ. ಅದು ಬೇರೆ ಯಾರಿಗೂ ಅಲ್ಲ, ತಮ್ಮದೇ ಎಕ್ಸ್ ಖಾತೆಯನ್ನ ತಮ್ಮದೇ ಕಂಪನಿಗೆ ಸುಮಾರು 12 ಬಿಲಿಯನ್ ಡಾಲರ್ ಕಡಿಮೆ ಮೊತ್ತಕ್ಕೆ ಸೇಲ್ ಮಾಡಿದ್ದಾರೆ. ಎಲಾನ್ ಮಸ್ಕ್ ತಮ್ಮ ಎಕ್ಸ್ ಸೋಷಿಯಲ್ ಮೀಡಿಯಾ ಸಂಸ್ಥೆಯನ್ನ ಮಾರಾಟ ಮಾಡಿದ್ದು, ತಮ್ಮದೇ ಮತ್ತೊಂದು ಸಂಸ್ಥೆಯಾಗಿರುವ xAI ಸಂಸ್ಥೆಗೆ 2023ರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ xAI ಸಂಸ್ಥೆಯನ್ನ ಎಲಾನ್ ಮಸ್ಕ್ ಆರಂಭಿಸಿದ್ರು. ಇದೀಗ ಈ ಸಂಸ್ಥೆಗೆ ಎಕ್ಸ್ ಸೋಷಿಯಲ್ ಮೀಡಿಯಾ ಸಂಸ್ಥೆಯನ್ನು ಮಾರಾಟ ಮಾಡಿದ್ದಾರೆ. ಎಲಾನ್ ಮಸ್ಕ್ನ ಈ ಮಾರಾಟವನ್ನ ಜಗತ್ತಿನ ಉದ್ಯಮಿಗಳು ಬಿಸ್ನೆಸ್ ಗೂಗ್ಲಿ ಅಂತ ಕರೆದಿದ್ದಾರೆ. ಈ ವ್ಯಾಪಾರದ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ಎಲಾನ್ ಮಸ್ಕ್, xAI ಮತ್ತು ಎಕ್ಸ್ನ ಭವಿಷ್ಯವು ಪರಸ್ಪರ ಸಂಪರ್ಕ ಹೊಂದಿದೆ. ಇಂದು ನಾವು ಡೇಟಾ, ಮಾಡೆಲ್, ಕಂಪ್ಯೂಟ್, ಡಿಸ್ಟ್ರಿಬ್ಯೂಟ್ ಮತ್ತು ಟ್ಯಾಲೆಂಟ್ ವಿಲೀನಗೊಳಿಸುವತ್ತ ಒಂದು ದೊಡ್ಡ ಹೆಜ್ಜೆ ಇಡುತ್ತಿದ್ದೀವಿ. ಈ ವಿಲೀನದ ನಂತರ ಸಂಯೋಜಿತ ಕಂಪನಿಯ ಒಟ್ಟು ಮೌಲ್ಯವು 80 ಬಿಲಿಯನ್ ಡಾಲರ್ ಆಗಲಿದೆ ಅಂತ ತಿಳಿಸಿದ್ದಾರೆ. 2 ವರ್ಷಗಳ ಹಿಂದೆ ಎಲಾನ್ ಮಸ್ಕ್ ಆರಂಭಿಸಿದ xAI ಶರವೇಗದಲ್ಲಿ ವಿಶ್ವದ ಪ್ರಮುಖ AI ಪ್ರಯೋಗಾಲಯಗಳಲ್ಲಿ ಒಂದಾಗಿದೆ. xAIನ ಅಡ್ವಾನ್ಸ್ಡ್ AI ಸಾಮರ್ಥ್ಯಗಳು ಮತ್ತು ಪರಿಣಿತಿಯನ್ನು ಎಕ್ಸ್ನ ವಿಶಾಲ ವ್ಯಾಪ್ತಿಯೊಂದಿಗೆ ಈ ಸಂಯೋಜನೆಯು ಅಪಾರ ಸಾಮರ್ಥ್ಯವನ್ನು ಹೊಂದಿದೆ. ಈ ಸಂಸ್ಥೆಯಿಂದ ಶತಕೋಟಿ ಜನರಿಗೆ ಚುರುಕಾದ, ಹೆಚ್ಚು ಅರ್ಥಪೂರ್ಣ ಅನುಭವ, ಸತ್ಯದ ಶೋಧ ಮತ್ತು ಜ್ಞಾನವನ್ನು ಹೆಚ್ಚಾಗಲಿದೆ. ಎಲಾನ್ ಮಸ್ಕ್ನ ಬಿಸ್ನೆಸ್ ಗೂಗ್ಲಿಗೆ ಕೆಲವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. xAI ತೆಕ್ಕೆಗೆ ಎಕ್ಸ್ನ ಸೇರಿಸಿರುವುದರಿಂದ ಟ್ವಿಟರ್ ತನ್ನ ನೈಜತೆಯನ್ನ ಕಳೆದುಕೊಳ್ಳಲಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರಾಮುಖ್ಯತೆಯನ್ನ ಪಡೆದುಕೊಂಡರೆ ಬಳಕೆದಾರರು ಬೇಸರಗೊಳ್ಳುವ ಸಾಧ್ಯತೆ ಇದೆ. ಇದರಿಂದ ಎಕ್ಸ್ ಪರ್ಯಾಯ ಮಾರ್ಗಗಳು ಹುಟ್ಟಿಕೊಳ್ಳಲಿವೆ ಅಂತ ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ.